ECOCARE ಸಂಸ್ಥೆ ಶಿರಸಿ ಹಾಗೂ ಕರ್ನಾಟಕ ಸರ್ಕಾರಿ ಫಾರ್ಮಸಿ ಅಧಿಕಾರಿಗಳ ಸಂಘ ಜಿಲ್ಲಾ ಶಾಖೆ ಉತ್ತರ ಕನ್ನಡ ಇವರ ಸಹಭಾಗಿತ್ವದಲ್ಲಿ ಪ್ರವಾಹ ಪೀಡಿತ ಅಂಕೋಲಾ ತಾಲೂಕಿನ ಉಳವರೆ ಗ್ರಾಮಕ್ಕೆ ಭೇಟಿ ನೀಡಿ ಪ್ರವಾಹದಿಂದ ಹಾನಿಗೊಳಗಾದ 7 ಕುಟುಂಬಗಳಿಗೆ ಅಗತ್ಯ ವಸ್ತುಗಳನ್ನು ಹಾಗೂ ಬ್ರಿಕ್ಸ್ ಕಂಪನಿಯ natural dish wash, natural hand wash ಉತ್ಪನ್ನಗಳನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉಳುವರೆಯಲ್ಲಿ ವಿತರಿಸಲಾಯಿತು. ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು.
ಎಲ್ಲ ವಿಷಯಗಳನ್ನು ಹೇಳಿದ್ದಾರೆ. ಯಾಕಂದ್ರೆ ನೀವು ಪ್ರಕೃತಿ ವಿಕೋಪ ಅನ್ನೋದನ್ನು ನೋಡಿದ್ರೆ, ಹೌದಾ? ಗೊತ್ತಾಗುತ್ತಾ? ನಿಮ್ಮ ಪಕ್ಕದಲ್ಲೇ ನದಿ ಇದೆ, ಪಕ್ಕದಲ್ಲೇ ಗುಡ್ಡ ಇದೆ, ಹೌದಾ? ಇದೆಯಲ್ಲ? ಹಾ, ಅದರಿಂದ ಏನೇನು ಸಮಸ್ಯೆಗಳಾಗ್ತವೆ ಅನ್ನೋದನ್ನು ಕೂಡ ತಾವು ನೋಡಿದ್ರಲ್ಲ, ಹೌದಲ್ಲ? ಇವತ್ತೆಲ್ಲ ನಾವು ಸೇರ್ಲಿಕ್ಕೂ ಅದೇ ಕಾರಣ, ಹೌದಂತೀರಲ್ಲ ಅಂತೆ.
ಅಲ್ಲದೆ ಈಗ ಪ್ರಕೃತಿ ವಿಕೋಪದಂತ ಒಂದು ಈಗ ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಅದಕ್ಕೆ ನಾವೆಲ್ಲರೂ ಸೇರಿ ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಗಿಡವನ್ನಾದ್ರೂ ನೆಡೋಣ. ಎಲ್ಲರೂ ಪ್ರತಿಯೊಂದು ಹುಡುಗ ತನ್ನ ಬರ್ಡೇಗೆ ಒಂದು ಗಿಡ ನೆಟ್ಟಿ ಅದನ್ನ ತನ್ನಂತೆ ಬೆಳೆಸೋಣ. ಆ ರೀತಿ ನಾವು ಪ್ರಕೃತಿಗೆ ಒಂದು ನಮ್ಮದೇ ಆದ ಕೊಡುಗೆಯನ್ನು ಕೊಡೋಣ ಅಂತ ಹೇಳಿ ನನ್ನ ಎರಡು ಮಾತು.
ನಂತರ ಉಳವರೆ ಗ್ರಾಮದ ಪ್ರವಾಹ ಸಂತ್ರಸ್ತ ಪ್ರದೇಶಕ್ಕೆ ಭೇಟಿ ನೀಡಿ ಮಾಹಿತಿ ಪಡೆಯಲಾಯಿತು.
ಬಂದವು. ನಾನು ಮಕ್ಕಳು ಕಾಪಾಡ್ತಾ ಇದ್ದಾಗ ನನ್ನ ಮಕ್ಕಳೆಲ್ಲ ಕೈ ತಪ್ಪೋಗಿದ್ದಾವೆ. ನನಗೆ ಮಕ್ಕಳು ಹುಡುಕೋಕ್ಕೂ ಅನ್ನಿಲ್ಲ. ನಾನು ಅಡುಗೆ ಮುಳಿಸ್ತದೆ, ಒಂದು ಮರ್ಸ್ತಿದ್ದು ಮುಳಿಸ್ತಿದ್ದು, ಮರ್ಸ್ತಿದ್ದು ಮುಳಿಸ್ತಿದ್ದು, ಮಕ್ಕಳೇನು ಕಾಣೋದಿಲ್ಲ ನನಗೂ. ನಾನು ನೀರ ಒಳಗೆ ಇದ್ದೆ. ಒಳಗಡೆ ಇದ್ದಾಗಂತೂ ಕಡೆಗೆ ಲಾಸ್ಟ್ ಹೊತ್ತು ನನಗೆ ನಾನು ತಂದು ನನಗೆ ಇಷ್ಟು ನೀರಲ್ಲಿ ಕಂಡಿತು ಮಕ್ಕಳನ್ನು. ಆಗ ದರ್ಶನ ಮಾಡ್ಕೊಂಡು ಮಕ್ಕಳೆಲ್ಲ ಈ ಕಡೆ ಬರ್ತೇವೆ.
ಈ ಸಂದರ್ಭದಲ್ಲಿ ECOCARE ಸಂಸ್ಥೆಯ ಅಧ್ಯಕ್ಷ ಸುನಿಲ್ ಬೋವಿ, ಉಪಾಧ್ಯಕ್ಷರಾದ ಪುಂಡಲೀಕ್
ಹೊಳೆ ದೊಡ್ಡ ಹೊಳೆ.
ಸರ್, ಅವಾಗ ಮಳೆ ಬಂದು ನೀರು ಮೇಲೆ ಬಂದಿತ್ತ?
ಶಿರಸೀಕರ್, ಕರ್ನಾಟಕ ರಾಜ್ಯ ಸರ್ಕಾರಿ ಫಾರ್ಮಸಿ ಅಧಿಕಾರಿಗಳ ಸಂಘ ಜಿಲ್ಲಾ ಶಾಖೆ
ಇದ್ರ ಲೆವೆಲ್ ಇತ್ತು.
ಇತ್ತು, ಅವಾಗ ಬಿದ್ದಿತ್ತು, ಮತ್ತೆ ಮೇಲೆ ಬಂತು.
ಉತ್ತರ ಕನ್ನಡದ ಅಧ್ಯಕ್ಷರಾದ ಮಹೇಶ್ ಡಿ ನಾಯಕ್, ಮಾನವ ಹಕ್ಕುಗಳ ರಕ್ಷಣಾ ಪರಿಷತ್ ಉತ್ತರ ಕನ್ನಡ ಜಿಲ್ಲಾ ಉಪಾಧ್ಯಕ್ಷರಾದ ಮಹೇಶ್ ಗಾಳಿಮನೆ, ECOCARE ಸಂಸ್ಥೆಯ ಕಾರ್ಯದರ್ಶಿ ರಮೇಶ್ ಬಿ ನಾಯ್ಕ್, ಸದಸ್ಯರಾದ ಜಗದೀಶ್ ನಾಯ್ಕ್, ರಾಜೇಶ್ ಬೆರಣೇಕರ್, ದಿಲೀಪ್ ಹುಲ್ಲಸ್ವಾರ್ ಉಪಸ್ಥಿತರಿದ್ದರು.
ಹಾಂ, ಮೇಲೆ ಬಂತು. ಆವಾಗ ಮಕ್ಕಳ ಸಿಕ್ಕಾಕರೆ ನಾನು ಹೊರಗಡೆ ತರುವ ನಾನು ಬೆಟ್ಟಕ್ಕೆ ಓಡೋಕೆ ಬಂದ.
ಹೊಡೆದು ಬಿಡ್ತಾರೆ. ಹೊಡೆದಾಗ
ಹಂಗಾಯ್ತು. ಮನೆ ಒಳಗಡೆ ಇದ್ದವ್ರು ತಪ್ಸ್ಕೊಳ್ಳಿಕ್ ಹೋದಾಗ ನೀರಿಗೆ ಹೋಗ್ಬಿಟ್ರು.
ನೀರಿಗೆ ಹೋಗ್ಬಿಟ್ರು. ಮನೆ ಒಳಗಡೆ ಇದ್ರೆ ನಮ್ಮದು ಮನೆ ಬೆನೆ ಒಳಗಿದ್ದವ್ರು ನಾವು ಮತ್ತೆ ಏನಾಗ ಹೋಗ್ತೀವಲ್ಲ.
ಹೌದು.
ಎಲ್ಲರೂ ತಪ್ಪಿಸ್ಕೊಂಡು ಓಡಿದ್ದಾರೆ. ನಾನು ಮಾತ್ರ ಐದು ಮಕ್ಕಳು, ನನ್ನ ಮಕ್ಕಳು ಐದು, ನಮ್ಮ ತಮ್ಮದಿರ ಮಕ್ಕಳು ಮೂರು, ಒಟ್ಟು ಮಕ್ಕಳು ನಾನು ಕಾಪಾಡ್ತೀನಿ.
ಒಟ್ಟು ಐದು ಮಕ್ಕಳ?
ಒಟ್ಟು ಐದು ಮಕ್ಕಳು.
ಐದು ಮಕ್ಕಳನ್ನ ಎಳ್ಕೊ ಬಂದ್ರ ನೀವು?
ಐದು ಮಕ್ಕಳು ಕಾಪಾಡ್ತಿದ್ದೀನಿ.
ಮನೆ ಒಳಗೆ ಹಾಕದ, ಮನೆ ಒಳಗೆ.
ಹೌದು, ಇಲ್ಲ, ಹೌದು.
ಬಂದ್ ಲೆಕ್ಕದಲ್ಲೇ ಇಂಥ ತೆಂಗಿನ ಮರ ಅವ್ರ ಏರಿಯಾ ಉಂಟಲ್ಲ, ಅವ್ರದ್ದು ಅವ್ರ ಹೂವನ ಅವ್ರ ಏರಿಯಾ ಎಲ್ಲ ಅಲ್ಲೇ ಆ ಕಡೆಗೆ ನೋಡಲ್ಲ, ತೆಂಗಿನ ಮರ ಕಾಣ್ತದೆ. ಆ ತೆಂಗಿನ ಮರದ ಚಂಡಿ ಸಿಂಹಾಳ ಇದ್ರದ್ದು ಹಿಂಡಿ ಹಿಂಡಿನ ಉದುರ್ತದೆ. ಅಟ್ಟ ಆಯ್ತು ಹೋಗೋದು.
ಆ ಮನೆಯೊಳಗೆ ಒಬ್ಬ ಕಳೆದು ಹೋಗಿದ್ದೆ. ಆ ಮನೆ ಹೋದವಳು ಕಡೆ 8 ದಿವಸ ಮೇಲೆ ಅದು ಸಿಕ್ಕಿದೆ ನಮ್ಮ ಕೈಗೆ. ಎಲ್ಲ ಸೌಂಡ್ ಹೋಗಿದ್ದಿದೆ. ಕಡೆಗೆ ಈ ಮನೆಯವರೆಲ್ಲವ ಎಲ್ಲ ಪೆಟ್ಟಾಗಿದೆ. ಅವರು ಓಡೋಕೆ ಮಾಡಿದರೆ ಓಡೋಕೆ ಅಂತಲೇ ಅದ್ರ ಹತ್ತು ಅಂತಲೇ ಬಂದು ನೀರು ಹೊಡೆದ ತಕ್ಷಣ ಎಲ್ಲರೂ ಹಾಕೋದು. ಎಲ್ಲರೂ ಹೆಂಡತಿ ಹೋಗೋದು. ಅವರು ಆಗದಾಗೆ ನಮಗೆ.